ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ Devi's Kitchenಗೆ ಸ್ವಾಗತ. ಬನ್ನಿ ಕಲಿಯೋಣ ಅಡುಗೆ ಮಾಡೋದನ್ನು ಚೆನ್ನಾಗಿ ಹಾಗೆ ರುಚಿಯಾಗಿ. ಇನ್ನು ಇವತ್ತಿನ ಈ ಭಾಗದಲ್ಲಿ ನೀವು ನೋಡ್ತೀರಾ ಏನಂತಂದರೆ ಒಂದು ಒಳ್ಳೆಯ ದಾಲ್ ಮಾಡೋಣ. ಇದು ಮಿಕ್ಸ್ಡ್ ವೆಜಿಟೆಬಲ್ ದಾಲ್ ಅಂತ. ಇದನ್ನು ಮಾಡೋದು ಹೇಗೆ ಅಂತ ಕಲ್ತ್ಕೊಂಡು ಮಾಡಿ ನಾವು ಇದನ್ನು ಸವಿಯೋಣ ಬನ್ನಿ. ಇನ್ನು ಇದನ್ನು ನಾವು ಯಾವುದ್ರ ಜೊತೆ ತಿನ್ಬೋದು ಅಂದರೆ ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು, ಅಥವಾ ನೀವು ಚಪಾತಿ ಅಥವಾ ಜೋಳದ ರೊಟ್ಟಿ ಇದು ಯಾವುದೇ ಆಗಿರ್ಬೋದು, ಇದಕ್ಕೆ ನೀವು ನೆಂಚ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೆಚ್ಚು ಕೆಲಸ ಇಲ್ಲ, ಬೇಗ ಆಗುವಂಥ ಒಂದು ಪದಾರ್ಥ. ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ತೊಗರಿಬೇಳೆ ತೊಗೊಳ್ಳಿ, ಅರ್ಧ ಕಪ್ ಹೆಸರುಬೇಳೆ ತೊಗೊಳ್ಳಿ, ಹಾಗೆ ಬೆಳ್ಳುಳ್ಳಿ ಎಸಳುಗಳು ಮೂರರಿಂದ ನಾಲ್ಕಿರಲಿ, ಹಾಗೆ ಒಂದು ದಪ್ಪ ಟೊಮ್ಯಾಟೊ ಇದೆಯಲ್ಲ, ಟೊಮ್ಯಾಟೊವನ್ನು ಚೆನ್ನಾಗಿ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ಅದಾದ ನಂತರ ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಇಟ್ಕೊಳ್ಳಿ. ಇದು ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ನೀವು ಬಳಸ್ಕೋಬೋದು. ಅದಾದ ನಂತರ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣಗೆ ಹಚ್ಕೊಳ್ಳಿ. ಇದಾದ ನಂತರ ನಾನಿಲ್ಲಿ ಸೌತೆಕಾಯಿಯನ್ನು ಬಳಸಿದ್ದೀನಿ. ಸೌತೆಕಾಯಿ ಸಣ್ಣಗೆ ಹಚ್ಕೊಂಡಿದ್ದೀನಿ. ಬೇಡ ಅಂತಂದರೆ ನೀವು ಬೇರೆ ಯಾವುದೋ ತರಕಾರಿ ಹಾಕೋಬೋದು. ಇನ್ನು ಸ್ವಲ್ಪ ಕಾಯಿ ತುರಿ, ಒಂದು ಮೂರು ಸ್ಪೂನಷ್ಟು ಕಾಯಿ ತುರಿ, ಹಾಗೆ ಒಂದು ಸ್ಪೂನ್ ಅರಿಶಿನ ತೊಗೊಳ್ಳಿ. ಅದಾದ ನಂತರ ಖಾರಕ್ಕೆ ಅಚ್ಚ ಖಾರದ ಪುಡಿ ಒಂದರಿಂದ ಎರಡು ಚಮಚ ಇರಲಿ. ಅದಾದ ನಂತರ ಒಂದು ಸ್ಪೂನ್ ಗರಂ ಮಸಾಲ ಪೌಡ್ರ್ ತೊಗೊಳ್ತೀರಾ. ಅದಾದಮೇಲೆ ಒಂದು ಚಮಚ ಜೀರಿಗೆಯನ್ನು ತೊಗೊಳ್ತೀರಾ. ಇದಾದ ನಂತರ ನಾವು ಬೇಕಾಗತ್ತೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ತೊಗೋಬೇಕಾಗತ್ತೆ. ಇನ್ನು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಎರಡನ್ನೂ ಹಾಕ್ಬೋದು, ಇಲ್ಲಾಂದರೆ ಬರೀ ಕೊತ್ತಂಬರಿ ಮಾತ್ರ ಹಾಕ್ಬೋದು. ಅದು ನಂತರದಲ್ಲಿ ಒಗ್ಗರಣೆ ಹಾಕಿದ ನಂತರ. ಆಮೇಲೆ ಸ್ವಲ್ಪ ಹುಣಸೆ ರಸ, ಇಲ್ಲ ಅಂತಂದರೆ ನೀವು ನಿಂಬೆಹಣ್ಣು ಕೂಡ ಹಾಕ್ಬೋದು. ಬನ್ನಿ ಶುರು ಮಾಡೋಣ. ಕುಕ್ಕರ್ಗೆ ಬೇಳೆನ ತೊಳೆದು ಅದನ್ನೆಲ್ಲನ ಹಾಕಿ, ಅದ ನಂತರ ಒಂದು ಚಮಚ ಅರಿಶಿಣ ಪುಡಿಯನ್ನು ಹಾಕಿ, ಇದಕ್ಕೆ ನೀವು ಹೆಚ್ಚಿಟ್ಕೊಂಡಿರುವಂಥ ಎಲ್ಲ ತರಕಾರಿಗಳನ್ನು ಏನೇನು ಹೆಚ್ಚಿಟ್ಕೊಂಡಿದ್ರಿ ಬೆಳ್ಳುಳ್ಳಿ ಸಮೇತ ಎಲ್ಲವನ್ನು ಕೂಡ ಅದಕ್ಕೆ ಹಾಕಿ, ನಂತರದಲ್ಲಿ ಮತ್ತೆ ಒಂದೊಂದು ಲೋಟ ನೀರನ್ನು ಹಾಕಿ. ನೀರು ಸ್ವಲ್ಪ ಕಡಿಮೆ ಇರಲಿ, ತುಂಬಾ ಜಾಸ್ತಿನೂ ಹಾಕೋಕ್ಕೋಗ್ಬೇಡಿ. ತುಂಬ ನೀರಾದರೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಳತೆಗಷ್ಟೇ ನೀರು ಹಾಕಿ. ಈಗ ಎಲ್ಲವನ್ನು ಹಾಕ್ಕೊಂಡಿದ್ದಿಲ್ಲ, ಈಗ ಜೀರಿಗೆ ಒಂದು ಚಮಚ ಜೀರಿಗೆಯನ್ನು ಅದಕ್ಕೆ ಹಾಕಿ ಈಗ ಅದನ್ನು ನಾವು ಬೇಯಿಸಬೇಕು. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ಟವ್ ಹಚ್ಚಿಸ್ಕೊಳ್ಳೋಣ. ಸ್ಟವ್ ಹಚ್ಚಿಸ್ಕೊಂಡು ಈಗ ಎಲ್ಲವನ್ನು ಈಗ ಬೇಯಕ್ಕಿಡೋಣ. ಕುಕ್ಕರ್ನಲ್ಲಿ ಸುಮಾರು ಎರಡು ಮೂರು ವಿಷಲ್ ಬರೋವರೆಗೂ ಕೂಡ ನೀವು ಇದನ್ನು ಬೇಯಿಸಬೇಕಾಗತ್ತೆ. ಚೆನ್ನಾಗಿ ಬೇಳೆ ಎಲ್ಲ ಹೊಂದ್ಕೊಂಡು ತರಕಾರಿ ಜೊತೆ ಬೇಯಬೇಕಾಗತ್ತೆ. ಹಾಗಾಗಿ ಎರಡು ಮೂರು ಕೂಗು ಕೂಗಿಸಿ, ಏನು ತೊಂದರೆ ಇಲ್ಲ.
ಇದಾದ ನಂತರ ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಟ್ಟು ನಂತರ ನೀವೀಗ ಕುದಿಲಿಕ್ಕೆ ಇಡಬೇಕು. ಮತ್ತೆ ಇನ್ನೇನಿಲ್ಲ, ಆಲ್ಮೋಸ್ಟ್ ಎಲ್ಲ ಆಗಿದೆ. ಈಗಿನ ಬರೀ ನಾವೆಲ್ಲವನ್ನು ಹಾಕಿ ಮತ್ತೊಮ್ಮೆ ಕುದಿಸೋದಷ್ಟೇ ಬಾಕಿ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ತರಕಾರಿ ಕೂಡ. ಈಗ ನಾವು ಅದನ್ನೆಲ್ಲ ಕಡ್ಕೊಳ್ಬೇಕು. ಕಡ್ಗೋಲಿನ ಸಹಾಯದಿಂದ ಸ್ವಲ್ಪ ನೀವು ಎಲ್ಲವನ್ನು ಕಡ್ಕೊಳ್ಳಿ. ಎಲ್ಲ ಒಟ್ಟಿಗೆ ಅದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಕನ್ಸಿಸ್ಟೆನ್ಸಿಗೋಸ್ಕರ ನಾವು ಇದನ್ನು ಕಡ್ಕೊಳ್ತೀವಿ. ನೋಡಿ, ಹೀಗಾಯಿತು. ಈಗ ಇದಕ್ಕೆ ನಾವು ಎಲ್ಲವನ್ನು ಮಿಕ್ಕಿದ್ದನ್ನು ಹಾಕೋಣ. ಏನಂತಂದರೆ ಮೊದಲಿಗೆ ನಾವು ಅಳತೆ, ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಆಮೇಲೆ ಗರಂ ಮಸಾಲ ಪೌಡ್ರು ಒಂದು ಸ್ಪೂನಷ್ಟು ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನು ಹಾಕಬೇಕಾಗತ್ತೆ. ಆಮೇಲೆ ಹುಣಸೆ ಹುಳಿ, ಹುಣಸೆ ಹುಳಿಯನ್ನು ಕೂಡ ಇದಕ್ಕೆ ಹಾಕ್ಬಿಡಿ. ಈಗ ನೋಡ್ಕೊಳ್ಳಿ ರುಚಿಗೆ ಎಷ್ಟು ಬೇಕಾಗತ್ತೋ ಅಷ್ಟು ಹುಣಸೆ ಹುಳಿ ಹಾಕಿ. ಇಲ್ಲ ಅಂದರೆ ನೀವು ಬೇಕಾದರೆ ಇದಿಲ್ಲ ಅಂತಂದರೆ ಎಲ್ಲ ಆದ ನಂತರ ಇಳಿಸ್ಕೊಂಡು ನಿಂಬೆಹಣ್ಣು ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕಿದರೆ, ಅದಿನ್ನೂ ರುಚಿ ಎಕ್ಸ್ಟ್ರಾ ಬರುತ್ತೆ. ಈಗ ಹುಳಿ ಹಾಕ್ಕೊಂಡ ನಂತರ ಹೇಳಿದ್ನಲ್ಲ, ಒಂದು ಸ್ಪೂನು ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಳಿ. ಆಮೇಲೆ ಅಚ್ಚ ಖಾರದ ಪುಡಿ ಅದನ್ನು ಕೂಡ ಒಂದರಿಂದ ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ. ನಿಮ್ಮ ಖಾರಕ್ಕೆ ಅನುಕೂಲವಾಗೋಷ್ಟು ಖಾರನ ಹಾಗೆ. ಇದೆಲ್ಲ ಕುದೀಲಿ. ಒಂದು ಕಡೆ ಕುದೀತಾ ಇದ್ದಾಗ ನೀವು ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳಿ. ಒಗ್ಗರಣೆಗೆ ಎಣ್ಣೆ ಹಾಕಿ, ಅದಕ್ಕೆ ಎಣ್ಣೆ ಬಿಸಿ ಬಿಸಿ ಆದ ನಂತರ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಸಾಸಿವೆಯನ್ನು ಹಾಕಿ ಸಾಸಿವೆ ಚಿಟಪಟ ಅಂದ ನಂತರ ನೀವು ಅದನ್ನು ಇಳಿಸ್ಕೋಬೋದು. ಹಿಂಗೆ ಬೇಕಾದರೂ ಹಾಕೋಬೋದು, ಹಿಂಗೆ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ ವ ಗಮ್ಮಂತ. ಇಲ್ಲ ಕೆಲವರು ಏನು ಮಾಡ್ತಾರೆ, ಮತ್ತೊಂದು ಸ್ವಲ್ಪ ಮೇಲಿನ ಒಗ್ಗರಣೆಗೆ ಬೇಕಾದರೆ ನೀವು ಈರುಳ್ಳಿ ಸಣ್ಣಗೆ ಹಚ್ಚಿ, ಬೆಳ್ಳುಳ್ಳಿಯನ್ನು ಸಣ್ಣಗೆ ಹಚ್ಚಿ ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಹಾಕೋಬಹುದು. ಅದು ನಿಮ್ಮ ಆಪ್ಷನ್. ಹಾಕಿದ ನಂತರ ಕೊನೆಗೆ ಇಳಿಸಿದ ನಂತರ ಇಳಿಸಿದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೇನೂ ಹಾಕ್ಬೋದು, ಇಲ್ಲಾಂತಂದರೆ ಕೆಳಗೆ ಇಳಿಸಿದ ನಂತರ ಹಾಕಿದರೆ ಆಯಿತು. ಈಗ ರೆಡಿಯಾಗಿದೆ ನೋಡಿ. ಇದು ಚಪಾತಿ ಜೊತೆಗೆ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ.
ಚಪಾತಿ ಜೊತೆ ನೀವು ಇದನ್ನು ನೆಂಚ್ಕೊಂಡು ತಿನ್ನಬೇಕು ಅಂತಂದರೆ ದಾಲ್ನ ಒಂಚೂರು ನೀವು ಗಟ್ಟಿಯಾಗಿ ಮಾಡ್ಕೊಳ್ಬೇಕಾಗತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇದ್ದರೂ ಆಯಿತು ಅಥವಾ ಗಟ್ಟಿಯಾಗಿದ್ದರೂ ಆಯಿತು, ರುಚಿಯಾಗಿರುತ್ತೆ. ಸೊ ಇದು ಸಿಂಪಲ್ಲಾಗಿ ಬೇಗ ಮಾಡ್ಕೊಳ್ಳೋವಂಥದ್ದು, ಅಷ್ಟೇ ರುಚಿಯಾಗಿರುವಂತಹ ಪದಾರ್ಥ.
ಓಕೆ, ಟ್ರೈ ಮಾಡಿ, ಹಾಗೆ ಹೇಳಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಅಡುಗೆ ಕಲಿಬೇಕಾದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಇದು Devi's Kitchen, ಅಡುಗೆಯನ್ನು ಕಲಿಯೋರಿಗೋಸ್ಕರ ಮರೀದೆ ಸಬ್ಸ್ಕ್ರೈಬ್ ಮಾಡಿ.